ಕುಮಟಾ ಪಟ್ಟಣದ ಡಾಕ್ಟರ್ ಎವಿ ಬಾಳಿಗ ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿ ಪರಿಷತ್ ಚುನಾವಣೆ ನೆರವೇರಿತು. ಅಕ್ಷತಾ ಶೆಟ್ಟಿ ವಿದ್ಯಾರ್ಥಿ ಯೂನಿಯನ್ ಕಾರ್ಯದರ್ಶಿಯಾಗಿ ಆಯ್ಕೆಯಾದರು. ಕ್ರೀಡಾ ಕಾರ್ಯದರ್ಶಿಯಾಗಿ ಸುಹಂತ್ ಹರಿಕಂತ್ರ ಆಯ್ಕೆಯಾದರು. ಮ್ಯಾಗಜಿನ್ ಚಿನ್ಮಯ್ ನಾಯ್ಕ್ ಹಾಗೂ ಲೇಡೀಸ್ ಸೆಲ್ ಎನ್ಸಿಟಾ ಆಯ್ಕೆಯಾದರು. ಸಹ ಕಾರ್ಯದರ್ಶಿಗಳಾಗಿ ಶಾಶ್ವತ್ ದೇವಾಡಿಗ, ಪ್ರದೀಪ್ ಹರಿಕಂತ್ರ, ಸಂಜನಾ ನಾಯ್ಕ್, ನವ್ಯಾ ಜಿಎಂ ಅವರನ್ನು ಆಯ್ಕೆ ಮಾಡಲಾಯಿತು. ನೋಂದಾಯಿತ ಮಾಧ್ಯಮ, ಸ್ವಚ್ಛ ಭಾರತ್, ಶಿಸ್ತು ಸಮಿತಿ ಇತ್ಯಾದಿ ಪ್ರತಿನಿಧಿಯಾಗಿ ಸಹ ಪ್ರತಿನಿಧಿಯಾಗಿ ಪ್ರಜ್ವಲ್ ಗೌಡ, ಯಶಸ್ ನಾಯ್ಕ್, ಮೌಲ್ಯ ಅಂಬಿಗ, ಮೇಘನಾ ನಾಯ್ಕ್, ದೀಪಕ್ ಭಾಗವತ್, ಪ್ರತೀಕ್ ಭಟ್, ಪವಿತ್ರ ಮಡಿವಾಳ್, ನಿಖಿತ್ ವಡ್ಡರ್ ಆಯ್ಕೆ ಮಾಡಲಾಯಿತು. ಪ್ರೊಫೆಸರ್ ಹೇಮಾ ಪೈ ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಭಾರತೀಯ ಚುನಾವಣಾ ಪದ್ಧತಿಯಂತೆ ವಿದ್ಯಾರ್ಥಿಗಳು ನೇರ ಮತ್ತು ಪರೋಕ್ಷ ಮತ ಚಲಾಯಿಸುವ ಮೂಲಕ ಚುನಾವಣೆ ನಡೆಸಿ ವಿದ್ಯಾರ್ಥಿ ಪರಿಷತ್ ಸ್ಥಾಪಿಸಿಕೊಟ್ಟರು. ಮತ ಚಲಾಯಿಸುವ ವಿದ್ಯಾರ್ಥಿಗಳ ಕೈಗೆ ಶಾಯಿ ಗುರುತು ಹಾಕುವುದು, ಮತಪತ್ರ ನೀಡಿ ನೋಂದಣಿ ಮಾಡಿಕೊಳ್ಳುವ ಇತ್ಯಾದಿ ಕಾನೂನು ಕ್ರಮ, ಚುನಾವಣಾ ಮಹತ್ವ, ಮತದಾನ ಕರ್ತವ್ಯ, ಮತದಾನದ ಗೌಪ್ಯತೆ ಇತ್ಯಾದಿಯ ಬಗ್ಗೆ ಪ್ರೊಫೆಸರ್ ಹೇಮಾ ಪೈ ಮಾಹಿತಿ ನೀಡಿ ಚುನಾವಣೆಯನ್ನು ಸಂವಿಧಾನಬದ್ಧವಾಗಿ ನಡೆಸಿಕೊಟ್ಟರು. ಪೊಲೀಸ್ ಅಧಿಕಾರಿ ಮಾರುತಿ ನಾಯ್ಕ್ ಚುನಾವಣಾ ಕರ್ತವ್ಯ ಅಧಿಕಾರಿಯಾಗಿ ಆಗಮಿಸಿ ವಿದ್ಯಾರ್ಥಿ ಪರಿಷತ್ ಕಾರ್ಯವನ್ನು ಶಾಂತಿಯುತವಾಗಿ ಮುನ್ನಡೆಸಲು ಮಾಹಿತಿ ನೀಡಿದರು. ಮತಗಟ್ಟೆ ಅಧಿಕಾರಿಗಳಾಗಿ ಪ್ರೊಫೆಸರ್ ಪ್ರಸಿಲ್ಲಾ, ಪ್ರೊಫೆಸರ್ ಸುಷ್ಮಾ ಕಾಮತ್, ಪ್ರೊಫೆಸರ್ ಅನ್ನಪೂರ್ಣ, ಪ್ರೊಫೆಸರ್ ಪೂರ್ಣ ಕಾರ್ಯನಿರ್ವಹಿಸಿದರು. ಪ್ರಾಚಾರ್ಯ ನಿರ್ಮಲಾ ಪ್ರಭು ಮತ್ತು ಯೂನಿಯನ್ ಕಾರ್ಯಾಧ್ಯಕ್ಷರು ಪ್ರೊಫೆಸರ್ ವಿಡಿ ಭಟ್ ಅವರ ಉಸ್ತುವಾರಿಯಲ್ಲಿ ಚುನಾವಣೆ ಸಂಘಟಿಸಲ್ಪಟ್ಟಿತ್ತು.